ಅವ್ರೇನಾದ್ರು ಹುಡ್ಕೊಂಡು ಇಲ್ಲಿ ಗಂಟ ಬಂದರೆ ನನ್ನ ಬಿಟ್ಟಾರೆ ಅಂತ ಮನೇಲಿ ಹೇಳ್ದಕ್ಕೆಲ್ಲ ಬಂದ್ಬಿಟ್ಟೆ ಬೈಕೆ. ನೋಡು, ನೀನೇನು ಹೆದರ್ಕೋಬೇಡ, ನಿನ್ನ ಪಾಡೋಗಿ ನೀ ಸುಮ್ಕಿರು. ಹಂಗೇನಾರು ಅವ್ನು ಬಂದರೆ ತಕ್ಷಣ ಸತೀಶಂಗೆ ಫೋನ್ ಮಾಡ್ತೀನಿ, ಬಂದು ಅವನು ನಡ ಮುರಿತಾನೆ. ನೀನೇನು ಕೇಳ್ಕೊಂಡು ನಾನಿಲ್ವಾ ಇಲ್ಲಿ? ನಿನ್ನ ಪಾಡೋ ನೀನು ಇಲ್ಲಿರು. ನಿಂಗೆ ಅಷ್ಟು ಮೀರಿ ಕೆಳಗೆ ಭಯ ಆದರೆ ಮೇಲೆ ಸಸಿ ರೂಮಲ್ಲಿ ಹೋಗಿರೋಗು, ಸಸಿ ಅಲ್ಲಿರ್ತಾಳೆ, ಅಲ್ಲಿಗೆ ಅವ್ನು ಹುಡ್ಕೊಂಡು ಬರೋಕ್ಕೂ ಬರೋಕ್ಕಿಲ್ಲ. ಅಲ್ಲ, ಮುಂದಕ್ಕೆ ಏನು ಗತಿ ಅತ್ತೆ ಹಿಂಗೆ? ನಾನು ಇದ್ದೀನಲ್ವಾ, ನಾನು ಮಾತಾಡ್ತೀನಿ ಹಿಂದೆ ತಾನೇ, ನೀನು ಯಾಕೆ ಹೆದ್ರುಕೊಂಡು? ನಿಂಗೇನು ಆಗೋಕ್ಕಿಲ್ಲ. ನಿಮ್ಮ ಮಾವ ಬಂದರೆ ನಿನ್ನ ಗಂಡ ಇಲ್ಲಿ ನಿಂತ್ಕೊಳ್ಳೋಕೆ ಇಲ್ಲ, ನೀ ಸುಮ್ಕಿರು. ನಿಮ್ಮ ಅಪ್ಪ ಅಮ್ಮಂಗೆ ವಿಷಯ ಹೇಳಿದ್ಯೋ? ಇಲ್ಲ, ನಿಮ್ಗಾಗಲಿ ಅವ್ರಿಗಾಗಲಿ ನಾನೇನು ಹೇಳಿಲ್ಲ. ಫಸ್ಟು ಒಂದು ಖಾತ್ರಿ ಮಾಡ್ಕೊಳ್ಳೋಣ, ಆಮೇಲೆ ಇವ್ರಿಗೆ ಹೇಳ್ಬಿಟ್ಟು ಡಾಕ್ಟರ್ ಶಾಪಿಗೆ ಚೆಕಪ್ಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ನಿಮಗೆ ಅವ್ರಿಗೆಲ್ಲ ಹೇಳೋಣ ಅಂತ ಸುಮ್ಕಿದ್ದೆ. ನಮ್ಮ ಅವಂಗೂ ನಾನೇನು ಹೇಳಿಲ್ಲ. ಇವ್ರಿಗೆ ಫಸ್ಟ್ ಬಂದಲೇ ಹೇಳಿದ ತಕ್ಷಣ ಇವ್ರು ಹಿಂಗಂದ್ರಲ್ಲ, ನನ್ಗೆ ಗಾಬರಿ ಆಗೋಯ್ತು. ಒಳ್ಳೆ ಕೆಲಸ ಆಯಿತು, ಸುಮ್ಕಿರು. ಈಗ ನಿಮ್ಮ ಅವಂಗೆ ಈ ವಿಷಯ ಮುಟ್ಟಿದ್ರೆ ಅವ್ರೇನೋ ಒಂದು ತೀರ್ಮಾನ ಮಾಡ್ತಾರೆ. ಲೇ ಅನಿತಾ, ಅನಿತಾ, ಹಾಳಾದೊಳೆ ಇಲ್ಲೇ ಇದೆಯಾ? ಮನೆ ಬಾಕ್ಲ ತೆಗ್ದಿಕ್ಬಿಟ್ಟು ನಾನು ಸಣ್ಣಕ್ಕೆ ಹೋಗಿದ್ರೆ ಹೇಳಕ್ಕೆ ಇಲ್ಲಿ ಬಂದಿದ್ದೀನಿ. ಮತ್ತೆ ನೀನು ನಾನು ಹೇಳೋದಕ್ಕೆ ಏನು ಅಂದೆ, ಅದಕ್ಕೆ ನಾನು ಇಲ್ಲಿ ಓಡ್ ಬಂದೆ ಅತ್ತಮ್ಮ. ಇಲ್ಲ, ಏನಿಲ್ಲ, ಅದು ಹಂಗೆ ಕಿಚ್ಕ ಬರ್ತಾ ಇದೀ ಮನೆಯೊಳಗೆ ಬರ್ತಾ ಇದ್ದಂಗೆ? ಏನಿಲ್ಲ ನೀನು ಆರ್ಭಟ ಮಾತುಕತೆ, ನೀನು ಯಾರು ಹೇಳೋರು ಕೇಳೋರಿಲ್ಲ ಅನ್ಕೊಂಡಿದ್ಯಾ? ಇವಾ ನೀನು ಸುಮ್ಕಿದ್ಬಿಡು, ನಾನು ನನ್ನ ನೆಂಟ್ರನ್ನ ಬೈತಿರೋದು. ನಾನು ಅಷ್ಟೇ ಕಣ್ಲ, ನಾನು ನನ್ನ ಮಗನಿಗೆ ಬೈತೇವ್ನಿ, ಗೊತ್ತೈತೆ? ನೀನು ನಿನ್ನ ನೆಂಟ್ರಿಗೆ ಬೈಕೊಂಡ್ರೆ ನಾನು ನನ್ನ ಮಗನಿಗೆ ಬೈತೇವ್ನಿ. ಮಾತಾಡಕ್ಕೆ ಬಂದ್ಬಿಟ್ಟ ಮಾತಾ. ಅಪ್ಪ ಅವ್ನ ಮನೆಯೊಳಗೆ ಬರುವಾಗ ಅವರು ಇಲ್ಲೋ ಅನ್ನೋ ಬೈದಲ್ಲಿ ಬರ್ತಾವ ಮಕ್ಕಳು ಅಂತಾರೆ, ನೀನು ಮಾರುದ್ದ ಕಿರ್ಚ್ಕೊಂಡು ಒಳಗೆ ಬರ್ತಾ ಇದೆಯಾ? ಇಲ್ಲೇ ನಿಂತೀನಿ ಇದ್ದೀನಿ ನೀನು, ಅವ್ನು ಭಯ ಇಲ್ದಂಗೆ ಅವಳ ಮೇಲೆ ಎಗರಾಡ್ಕೊಂಡು ಹೋಗ್ತಾ ಇದೆಯಾ? ಅವಳು ಎಲ್ಲಿಗ್ಲ ಬಂದಿದ್ಲು? ಇಲ್ಲಿಗೆ ತಾನೇ ಬಂದಿದ್ದು, ಅದು ಬೇರೆ ಇದು ಬೇರೆ ಮನೆಯೇ. ನೀವೇ ನಮ್ಮನ್ನ ಆಚ್ಲೋರು ಅಂತ ನೋಡಿದ್ಮೇಕೆ ನಮಗೆ ಆ ಮನೆ ಆಗ್ತದಿದು. ಸಾಕು ಬಾಯಿ ಮುಚ್ಚಲ, ಕಂಡೀವ್ನಿ ಮಾತಾಡ್ತಾನೆ ಮಾತಾ. ನೀನು ಇಷ್ಟು ಮಾತಾಡೋಕ್ಕೆ ನಾನೇ ಕಾರಣ ಆಗೋದೆ. ನಿನ್ಗವಾಗ ಹಿಂಗೆ ಮಾತಾಡ್ದಾಗೆಲ್ಲ ನಾಲ್ಕು ನಾಲ್ಕು ಕೊಟ್ಟು ಬುದ್ಧಿ ಕಲ್ಸಿರೆ ಈಗ ಹಿಂಗೆ ಮಾತಾಡ್ತಾ ಇಲ್ಲ. ಕುತ್ಕೊಳ್ಳ ಸುಮ್ಕೆ ಕಂಡೀವ್ನಿ. ನನಗೆ ನಿಮ್ಮ ಉಪಚಾರ ಏನು ಬೇಡ. ಏಯ್ ಬಾರೆ ಮನೆಗೆ ಹೋಗೋಣ. ಅವಳು ಎಲ್ಗೂ ಬರೋಕ್ಕಿಲ್ಲ, ಇನ್ಮೇಲೆ ಇಲ್ಲೇ ಇರ್ತಾಳೆ. ಯಾಕಿರ್ತಾಳೆ ಇಲ್ಲಿ? ಇದ್ರೆ ಬಿಟ್ಟೇನೆ. ಈ ಮನೆ ನಮಗೆ ಅನ್ಸ್ಕೋತಿ ಇಲ್ಲಿರಕ್ಕೆ ಕಳಿಸ್ಲಿಲ್ವಾ ನೀವು ಅತ್ತೆ ಆಚೆಗೆ? ಬಾರೆ, ಕರಿತಾ ಇರೋದು ಕಿವಿಗೆ ಹತ್ತುತ್ತಾ ಇಲ್ವಾ? ನಾನು ಹೇಳಿದ ಬೆಳಗ್ಗೆನೆ ಮರ್ತೋದ? ಮುಚ್ಲ ಬಾಯ, ಯಾವ ಸೀಮೆ ಅನ್ಲ ಇದನ್ನೇ ಅನ್ಲ ನಾನು ನಿನಗೆ ಕಲಿಸಿದ್ದು? ಅಲ್ಲ ಕಣೋ, ಮಗ ಆಯ್ತದೇನೋ ಕುಸಿಗೆ ಊರಿಗೆ ಸಿಹಿ ಹಂಚ್ಕೊಬರ್ತಾರೆ, ನೀನು ನೋಡು ಬೇಡ ಅಂತ ಇಲ್ಲಿ ಬಲ್ದೇ ಇರೋ ಚಂಡಾಲ್ ಬುಡ್ಡಿಗಳು ಕಲ್ತಿದ್ಯಾ ಇದೆಯಾ? ನಿಮ್ಮ ಅಪ್ಪಾಜಿ ಗೊತ್ತಾರೆ ಬಿಟ್ಟಾರೇನೋ ನಿನ್ನ? ನಮ್ಮ ವಂಶದಲ್ಲಿ ಇಂಥ ಕೆಲಸಗಳು ಆಗವೇನೆ ಯಾವ ಥರ? ಏನೋ ಬಂತು ನಿನಗೆ? ಅವಾಗೆಲ್ಲ ಹಂಗೆ ಮಾಡಿ ಹೊಟ್ಟೋರ್ಸ್ತೆ, ಈಗ ಹಿಂಗೆ ಮಾಡಿ ಹೊಟ್ಟೋರ್ಸ್ತೀಯ? ನಿನ್ಗೇನೋ ಆಗಿರೋದು? ನ್ಯಾಯವಾಗಿ ಬದುಕಕ್ಕೆ ಬರಕ್ಕಿಲ್ವೇನೋ? ಸರಿಕ್ರು ನೋಡು, ಆ ಸತೀಸನ್ ನೋಡು, ಅವ್ನ ಬುದ್ಧಿಲಿ ಅರ್ಧ ಬುದ್ಧಿ ಇಲ್ವಲ್ಲ ನಿನ್ನ ತಲೆಲಿ. ಸಾಕು ಸಾಕು, ಯಾವಾಗ ಬಂದರೂ ಅವ್ನು ಗುಣಗಾನ ಮಾಡ್ಕೊಂಡು ನನ್ನನ್ನು ಕೆಳಗೆ ಮಾಡಿ ನೋಡಯ್ಯ. ನಿನ್ನ ಗಂಡ ಇಷ್ಟು ವರ್ಷ ಮಾಡಿದಾಯ್ತು, ಈಗ ನೀ ಶುರು ಮಾಡ್ಕೊಂಡ? ಗಂಡ ಹೆಂಡ್ರಿಗೂ ಅವನೇ ದೇವರು, ನನ್ನ ದೆವ್ವ. ಊರಿಗೆ ಹೇಳ್ಕೊಂಬನ್ನಿ, ಅವ್ನು ಒಳ್ಳೆಯವನು ಕೆಟ್ಟವನು ಅಂತವ. ಇನ್ನೇನು ಹೇಳಿದ್ದೀರಾ, ಇನ್ನೇನು ಬಿಟ್ಟಿದ್ದೀರಾ? ಯಾವಾಗ ನೋಡಿ ಇದೇ ಗೋಳಾಗೋಯ್ತು. ಅವ್ನು ಒಳ್ಳೆಯವನು, ಅವ್ನು ಒಳ್ಳೆಯವನು, ಅವ್ನು ಬುದ್ಧಿವಂತ, ನಾನು ದಡ್ಡ. ನಾನು ಹಿಂಗಾಗಕ್ಕೆ ನಿಮ್ಮಿಂದಲೇ ಕಾರಣ. ಯಾರು ಎತ್ಮಕ್ಳು ಹಿಂಗೆ ಅಂತಾರ? ನಿಮ್ಮಂತ ಎಂಥವ್ರು ನೀವು? ಕಿಶೋರ, ಇನ್ನೊಂದು ಮಾತು ನಿನ್ನ ಬಾಯಿಂದ ಬತ್ತು ಅಂದರೆ ಕಪ್ ಕಪಾಳು ಕೊಡ್ಬಿಟ್ಟೇನೋ. ನೋಡೇವಾ, ನೀನು ಕೂಟ ಜಗಳ ಆಡಕ್ಕೆ ನಾನಿಲ್ಲಿ ಬಂದಿಲ್ಲ, ನಿನ್ನ ಹತ್ರ ನಾನು ಮಾತಾಡ್ತಿಲ್ಲ. ಅವಳನ್ನ ಕರಿತಾ ಇದ್ದೀನಿ, ಕರ್ಕೊಂಡೋಗ್ತೀನಿ. ಇದು ನನ್ನ ಮನೆ, ನನ್ನೇನ್ರು ನನ್ನ ಮಗ, ನನ್ನ ಇಷ್ಟದಂಗೆ ನಾನು ಏನಾರು ಮಾಡ್ಕೊತೀನಿ. ನೀ ಸುಮ್ಕೆ ಇದ್ರೆ ಸರಿ.
ಒಳ್ಳೆ ಸಮಯಕ್ಕೆ ಬಂದೆ ಕಣ್ಲ. ನೋಡ್ಲಾ ಹೆಂಗೆ ಹೆಂಗೆ ಮಾತಾಡ್ತಾವ ನೀನು. ವಾ, ಏನು ಈಗ ಈ ಥರ ಬೇರೆ ಎದುರಿಸ್ತಾ ಇದೆಯಾ? ಯಾರು ಸತೀಶಣ್ಣ ಬಂದ ಅಂತ ನನಗೆ ಹೆದರಿಕೆ ಹಾಕಿ ಇಲ್ಲಿಂದ ಕಳ್ಸೋಕು? ನಾನು ಯಾವನ್ಗೆ ಹೆದರಿಕಿಲ್ಲ. <clears throat> ಏನಪ್ಪ ಕಿಶೋರ, ಯಾವಾಗ ಬಂದು? ಹಾಂ ಸತೀಶಣ್ಣ, ದಿಟ್ವಾಗ್ಲು ಬಂದ? ಹ್ಞೂ ಕಣಪ್ಪ, ಬಂದೆ. ಏನೋ ಕೆಲಸ ಇತ್ತು, ಅದಕ್ಕೆ ಬಂದೆ. ಏನೋ ಜನ ಜೋರಾಗಿ ಕಿರ್ಚಾಡ್ತವ್ರೆ ಅಂತ ಬಂದೆ. ಏನದು, ಏನೇನೋ ಮಾತಾಡ್ತಾ ಇದ್ದಲ್ಲ? ಅದು ಏನಿಲ್ಲ ಕಣ್ ಸತೀಶಣ್ಣ, ಅನಿತಾ ಇಲ್ಲಿ ಬಂದಿದ್ಲು ಹೇಳ್ದೆ ಕೇಳಿಯಾ, ಅದಕ್ಕೆ ಯಾಕೆ ಹಿಂಗೆ ಬಂದಿದ್ದಿ ಬಾರೆ ಅಂತ ಕರಿಯಕ್ಕೆ ಬಂದೆ. ಅದಕ್ಕೆ ಅವ್ವ ಹೋಗೋ ಹಂಗೆ ಹಿಂಗೆ ಅಂತ ಅವಳ ಅಷ್ಟೇ, ಇನ್ನೇನಿಲ್ಲ. ಅವಳು ಇಲ್ಲಿಗೆ ಬಂದರೆ ನೀನು ಯಾಕೆ ಹಿಂದೆಲ್ಲ ಓಡ್ ಬಂದೆ ಕರಿಯೋಕ್ಕೆ? ಬೇರೆಯವ್ರ ಮನೆಗೆ ಬಂದವಳೇನೋ? ಅದು ಅಲ್ದೆಯಾ, ನೀನು ಅಷ್ಟಂದ್ರೆ ಅತ್ತಮ್ಮ ನಿಂಗೇನಾಗದ ಹಂಗೆ ಕಿರ್ಚಾಡಕ್ಕೆ? ಸತೀಶ ನೋಡ್ಲಾ, ಅವನು ಅರ್ಧ ಹೇಳಿ ಅರ್ಧ ಬಿಡ್ತಾವನ್ ಕಣ್ಲಾ. ನನಗೇನು ಸುಮ್ಮ ಸುಮ್ಮನೆ ಹುಚ್ಚಲ್ಲ ಅವನ ಮೇಲೆ ಕಿಚ್ಚಾಡಕ್ಕೆ. ಅವನೆಂಥ ಕೆಲಸ ಮಾಡೋನು ಗೊತ್ತಿಲ್ಲ? ಅದು ನೋಡೋ ಹಿಂಗೆ ಹಿಂಗೆ. ಓಹೋ ಅಣ್ಣಯ್ಯ, ಇದೇ ಸಮಾಚಾರ? ಅಲ್ಲ ಕಣೋ, ನಮಗಿನ್ನ ದೇವರು ಕಂಡ್ಬಿಟ್ಟಿಲ್ವ ಅಂತ ನಾವು ಒದ್ದಾಡಿದ್ರೆ ನಿನಗೆ ಏನು ಕೇಳಿ ಬಂದಿರೋದು? ಯಾಕೋ ಹಿಂಗಾಡ್ತಿದ್ಯಾ? ಸತೀಶಣ್ಣ, ನಿನಗೆ ಗೊತ್ತಿಲ್ಲ ಸುಮ್ಕಿರೋ, ನಮ್ಮನೆ ಪರಿಸ್ಥಿತಿ ನಮಗೊತ್ತು, ನಿಮಗೇನು ಎಲ್ಲ ಅನುಕೂಲವಾಗದೆ ಮಾತಾಡಿರಿ. ಇದಪ್ಪ ವರ್ಷೆ, ನಿನ್ಗೆ ಏನಾನ ಹೇಳಿದ್ರೇನಲ್ಲ ಇಂಥ ಪರಿಸ್ಥಿತಿ ತನ್ಕೊ ಅಂತ? ಯಾರ ತಂದಿದ್ದು ನಿನಗೆ? ನೀನಾಗ ನೀನೇ ಮಾಡ್ಕೊಂಡಿದ್ದಕ್ಕೆ ಈಗ ಮಗ ಸಾಕಕ್ಕೂ ಹೋಗ್ತಾ ಇಲ್ವಲ್ಲ ಗಂಡಸಾಗಿ ನೀನು? ಸತೀಶಣ್ಣ ಮುಚ್ಚಲ ಬಾಯ ಕಂಡಿದ್ದೀನಿ. ಏನು ಮಾತು ಇವನೊಬ್ಬನಿಗೆ ಬದಲದು ಅಂತ ಹೇಳಿ ಆ ಹೆಣ್ಮಕ್ಳು ಮುಂದೆಗಡೆ ಅರ್ಚ್ಕೊಂಡು ನಿಂತವನೆ. ನಾಚಿಕೆ ಆಗಕ್ಕಿಲ್ವ ಇಂಥ ನಾ ಇದ್ರ ಮಾತಾಡೋಕ್ಕೆ? ಏನು ಬುದ್ಧಿ ಅಂತ ಕಲ್ತಿದ್ಯಾ ನೀನು? ನೀನು ಹೆಂಡ್ರವಳೆ ಅಂತ ಸುಮ್ಕಿದ್ದೀನಿ. ಇದೇ ಮಾತು ಬೇರೆ ಅವ್ನ ಬಾಯಲ್ಲಿ ಬಂದಿರೆ ಎಷ್ಟೊತ್ತು ಕೆಡ್ದವಡೆ ಉರ್ಸಿರ್ತೀವಿ, ಉದುರಿಸ್ತಿದ್ದೆ. ಬಡವ ಅಂತಂದು. ಹುಡುಗಿ ಇಲ್ಲೇ ಇರ್ತಾಳೆ, ಮಾವಯ್ಯ ಬಂದು ಮಾತುಕತೆ ಗಂಟ ಇಲ್ಲೇನಾರು ಅರ್ಚ್ಕೊಂಡೆ ನೋಡು. ಒಂಡಿಲಿಂದ ಸಮಾಧಾನ ಆಯ್ತೇವಾ? ಇದಕ್ಕೆ ಅಲ್ವಾ ಕಾಯ್ತಿದ್ದಿದ್ದು ನಾನು ಬೈಸಿ ಇಲ್ಲಿಂದ ಆಚೆ ಕಳ್ಸಕ್ಕೆ. ಬತ್ತಿಯ ಬರಲ್ವೇ ಅನಿತಾ? ಇಲ್ಲಿ ಮಾತಾಡ್ಲಾ, ಅಲ್ಲೇನು ಮಾತಾಡಿ ಹೇಳಿಲ್ವಾ ಹುಡುಗಿ ಬರಕ್ಕಿಲ್ಲ ಅಂತ? ಮಾವಯ್ಯ ಬರಬೇಕು, ಅವಳು ಬರಬೇಕು, ಹೋಯ್ತಾರೆ ಇಲ್ಲಿಂದ. ಅತ್ತಮ್ಮ, ಇವ್ನು ಬಂದಾಗಲೇ ನಂಗೆ ಫೋನ್ ಮಾಡೋಕ್ಕಿಲ್ವೇ? ನಾನು ಯಾವುದೋ ಸ್ಲಿಪ್ ಬೇಕಾಗಿತ್ತು ಅದಕ್ಕೆ ಬಂದೆ. ಇದೇನಲ್ಲ ಇವನು ಹಂಗೆ ಅರ್ಚಾಡ್ತಾವನೆ ಅಂದರೆ ಈ ವಿಸಿಕ್ಕ. ಹ್ಞೂ ಸರಿ ಸರಿ, ಇದು ನಮ್ಮ ಮಾವ ಬಂದ್ಮೇಲೆ ಮಾತಾಡೋಣ. ಹುಡುಗಿಗೆ ಏನಾರ ಕೊಡು ನೋಡ್ಕೊ. ಅನಿತಾ, ನೀನೆಲ್ಲೂ ಹೋಗ್ಬೇಡ ಕಣಮ್ಮ, ಇಲ್ಲೇ ಇರು. ಅವ್ನು ತಿರ್ಗೇನ ಬಂದರೆ ನನಗೆ ಫೋನ್ ಹಾಕ್ರಿ, ಮಾಡ್ತೀನಿ ಅವನಿಗೆ. ನಾನು ಈ ವಿಷಯ ಮಾವನ ಹತ್ರ ಮಾತಾಡ್ತೀನಿ, ಅದೇ ನೋಡೋಗ್ರಿ, ಅವ್ನು ತಿರ್ಗಿ ಇಲ್ಲಿ ಬರೋಕ್ಕೋಗಲ್ಲ. ನೋಡ್ದೆ ಅಂತ ಸತೀಶ ಎಂತೆಂತ ಮಾತಾಡ್ತಾನೆ ನನಗೂ ನಿಮ್ಮ ಮಾವನಿಗೂ. ಇವನ ಮಗನೇ ಅಂತ ಹೊಟ್ಟೆ ಉರಿಸ್ತಾನಲ್ಲೋ. ಏನು ಮಾಡೋಕ್ಕಾಯ್ತದತ್ತಮ್ಮ, ಈಗ ಬೆಳೆದೋಗದೆ. ಈಗ ಅದನ್ನ ಬಗ್ಸಿ ಪ್ರಯೋಜನ ಇಲ್ಲ, ಮುರಿಯೋದೆ ಕೆಲಸ. ನೋಡೋಣ ತಗೋ, ಹೆಂಗಾಯ್ತದ ಹಂಗೆ ಮಾಡೋಣ, ಹೋಗು. ಸರಿ ಅತ್ತಿಗೆ, ಪವಿ ಎಲ್ಲೋದ್ಲು? ಸಸಿ ಏನು ಮಾಡ್ತಾವಳೆ? ಪವಿ ಅಲ್ಲೆಲ್ಲೋ ಕೊನೆಯಲ್ಲಿದ್ದು ಸಸಿನ ಬಟ್ಟೆ ಹಾಕ್ಬಿಟ್ಟು ಬರವ ಅಂತ ಕಳಿಸಿದೆ ಹಿಂದೆಲಿ, ಅದೇನು ಹಾರಾಕ್ತಾವಳೇನೋ, ಕಳಿಸ್ತೀನಿ ಇರು. ಸರಿ ಸರಿ, ನಾನು ಅದೇನೋ ಬೇಕಿತ್ತು ಹೋಗಿ ತಗೊಂಡೋಗ್ತೀನಿ, ನೀವು ಅದೇನು ಕೆಲಸ ಮಾಡೋಗ್ರಿ, ಅವಳೇನು ಕರೆಯೋಕ್ಕೂ ಬೇಡ. ನಾಲ್ಕಾಳು ಹೆಣ್ಮಕ್ಳಿದ್ದೀರಿ ಮಂತುಂಬ, ಯಾರಾರ ಹಿಂಗೆ ಜೋರು ಮಾಡ್ಕೊಂಡ್ರೆ ಕೊಟ್ಟು ಕಳ್ಸೋದಲ್ ಬೇಡ. ಏನಪ್ಪ ಮಾಡೋಣ, ಬೇರೆಯವ್ರಾದ್ರೆ ಒಂದು ಮಾತು.
ಸರಿ ಆಯಿತು, ನಂಗೆ ಟೈಮ್ ಆಯ್ತು, ನಾನು ಬರ್ತೀನಿ. ನೋಡ್ರಿ, ಈಗ ಇಷ್ಟ ಆಗದೆ ಕತೆ. ಈಗ ಅವನು ತಿರ್ಗಾ ಬಂದು ಗಲಾಟೆ ಮಾಡೋಕ್ಕಿಲ್ಲ ನಂಗೇನಿಲ್ಲ. ಯಾವಾಗ ನೀವು ಇಲ್ಲದೆ ಇರೋದು ನೋಡ್ಕೊಂಡು ಬಂತಾನೋ ಗೊತ್ತಿಲ್ಲ. ಈ ಹುಡುಗಿ ಇಂಥ ಗತಿ ಮಾಡ್ತಾವನೆ. ಈಗೇನು ಮಾಡೋಣ ಅಂತ ಹೇಳು. ಈಗ ನಡೆದಿರೋದಿಷ್ಟು ಹೇಳಿವ್ನಿ. ಬೆಳಿಗ್ಗೆ ಸತೀಶ ಬರ್ದಿರೋಗಿರೆ ಇನ್ನೆಷ್ಟು ಮಾಡಿರೋನು. ಅಷ್ಟೊತ್ತಿಗೆ ಇವ್ನು ಬಂದೆಟ್ಕೆ ಬಾಲ ಮುದ್ರಕೊಂಡು ಓಡೋದ. ಅದಕ್ಕೆ ಮುಂಚೆ ನಮ್ಮಿಬ್ರ ಮೇಲೂ ನನ್ನ ಮೇಲಂತೂ ಎಗರ್ಕೊಂಡು ಬಂದ. ಹಾಂ, ಇವನಿಗೆ ಬ್ಯಾರೆಯವರು ಗಂದಂಗೆ ಅನ್ನಕ್ಕೂ ಆಗಕ್ಕಿಲ್ಲ. ಕಾಲು ಕೈ ಮುರಿದ್ಕೊಂಡು ಸನ ಅಂದರೆ ಜಮೀನ್ದಾರು ಮಗನಿಗೆ ಹೆಂಗೆ ಮಾಡಿದ್ರು ಅಂತ ಹೆಸರಾಯ್ತದೆ. ಏನು ಮಾಡಿದ್ರೆ ಬುದ್ಧಿ ಕಲಿತಾನೆ ಅಂತ ಅರ್ಥವೇ ಆಯ್ತಾ ಇಲ್ಲ ನನಗೆ. ಮಗ ಅನ್ನೋದು ಮರ್ತ್ಬಿಟ್ಟು ಬುದ್ಧಿ ಕಲಿಸ್ಬೇಕಾಯ್ತದೆ ಅಷ್ಟೇ. ಹಾಂ, ಎಂಥ ಕೆಟ್ಟ ಹುಳ ಉಟ್ಬಿಟ್ಟೈತೆ ನಮ್ಮ ವಂಶದಾಗೆ. ಜಮೀನ್ದಾರ ವಂಶಕ್ಕೆ ಕಳಂಕ ಆಗೋಯ್ತಲ್ಲ ಇದು. ಬುದ್ಧಿ ಕಲಿತದೆ ಅಂತ ಆಚೆಗೆ ಹಾಕ್ರೆ ಇದ್ರ ಬುದ್ಧಿ ಇನ್ನ ವಕ್ರು ವಕ್ರು ಆಗೋಯ್ತದಲ್ಲಪ್ಪ. ಇಂಥ ಕೆಲಸ ಮಾಡೋಕ್ಕೆ ಇವ್ನಿಗೆ ಮನಸ್ತಾನೆ ಹೆಂಗೆ ಬತ್ತು? ಹ್ಞೂ, ಏನವ ತಾಯಿ, ಮನೆಗೆ ಈಗಲೂ ದಿವಸ ಕುಡ್ಕೊಬತ್ತಾವನಾ? ಮಾವಯ್ಯ, ಅದು ಮಾತ್ರ ಯಾವತ್ತೂ ತಪ್ಪಿಲ್ಲ ನೀ. ಮಾವಯ್ಯ, ಸಂದ ಕೇಳಿದೆ ಅಲ್ಲ, ಅವನು ಆಗ್ಲೊತ್ತೆ ಕುಡಿಯೋಕ್ಕೆ ಹೆಸ್ದೇ ಇರೋನು ರಾಷ್ಟ್ರೊತ್ತು ಕುಡ್ಕೊಂಡು ಹೋಗಿಲ್ವೇ? ಅವನ ಕತೆ ಬಿಡು, ಈಗ ಹುಡುಗಿ ಕತೆ ಏನು ನೋಡು. ಸತೀಶ, ಈಗ ಈ ಹುಡುಗಿನ ಇಲ್ಲಿ ಇಕ್ಕಬೋದು. ಅಲ್ಲಿ ಕಳ್ಸಿರೋಂಥ ಹುಡುಗಿನ ಅವನು ನೆಮ್ಮದಿಯಾಗಿ ಬದುಕಕ್ಕೆ ಬಿಡೋಕ್ಕಿಲ್ಲ. ಇಲ್ಲೇ ಇಸ್ಕೊಂಡು ಹೆಂಗೋ ನೋಡ್ಕೊಂಡು ಇರ್ಕೊಳ್ಳಿ ಅಂತ ಅಂದರೆ ಇಲ್ಲೂ ಅವಳನ್ನ ನೆಮ್ಮದಿಯಾಗಿರಕ್ಕೆ ಬಿಡೋಕ್ಕಿಲ್ಲ. ಪದೇ ಪದೇ ಬಂದು ಹಿಂಗೆ ಕಿರ್ಕುಳ ಕೊಡ್ತಾ ಇರ್ತಾನೆ. ಈಗ ಅದಕ್ಕೇನು ಮಾಡೋಣ ಅಂತೀರಿ? ಈಗ ಹುಡುಗಿ ಅಲ್ಲಿರ್ಬೇಕು ಇಲ್ಲ ಇಲ್ಲಿರ್ಬೇಕು. ಅಲ್ಲಿದ್ದರೆ ಅವನ ಹತ್ರ ನೆಮ್ಮದಿಯಾಗಿ ಹುಡುಗಿ ಒಟ್ಟಿಗೂ ಹಾಕಲ್ಲ, ನೆಮ್ಮದಿಯಾಗಿರೋಕ್ಕೂ ಬಿಡಲ್ಲ, ಇನ್ನು ಮಗನೂ ಬಿಡಲ್ಲ ಅವನು. ಈಗ ಇಲ್ಲಿ ಮಾತ್ರ ಇಸ್ಕೊಳ್ಳೋಣ ಅಂದರೂ ಇಲ್ಲಿಗೆ ಬಂದು ಹಿಂಗೆ ಹಿಂಸೆ ಇರ್ತಾನೆ. ನೀವಿಬ್ಬರು ಗಂಡಸರು ಮನೇಲೇ ಕುತ್ಕೊಳ್ಳೋಕೆ ಹಾಕಿಲ್ಲ. ಈಗ ಅವಳನ್ನ ಇನ್ನೆಲ್ಲಿ ಕಳ್ಸೋಣ ಅಂತೀಯ? ತಾಯಿ, ಈಗ ನಿಮ್ಮ ಅಪ್ಪ ಅವನ ಮನೆಗೆ ನೀನು ಹೋದರೆ ಅವ್ರಿಗೇನು ತೊಂದರೆ ಆಗಕ್ಕಿಲ್ವೇನವ? ಇದೇನ್ರಿ ಹಿಂಗಂತೀರಿ? ಇನ್ನು 2 ತಿಂಗಳಿಗೆ ಅವರಪ್ಪ ಅವನ ಮನೆಗೆ ಕಳ್ಸಿದೆ. ಈ ಜನ ಏನಂದರು, ಬಾಣ್ತನದ ಲೆಕ್ಕದಲ್ಲಾದರೆ ಒಂದು 7 ತಿಂಗಳಿಗಾನ ಕಳಿಸ್ಬೋದಾಯ್ತು. ಈಗೇನು ಮಾಡೋಣ ಅಂತ ಗಿರ್ಜಿ? ಅಲ್ಲಿ ಕಳ್ಸೋಕ್ಕೂ ಒಪ್ಪಲ್ಲ, ಇಲ್ಲಿ ಇಸ್ಕೊಂಡ್ರು ಸರಿ ಹೋಗಲ್ಲ. ಈಗ ಅವ್ರಿಗೆ ಅವ್ರ ಅಪ್ಪನ ಮನೇಲಿದ್ರೆ ಒಂದು ಏನೋ ಅಂದ್ಕೊಂಡಿರ್ಬೋದು. ಈಗ ಎತ್ತಾಗ ಬಿಡೋಣ, ಅವಳೊಬ್ಳನ್ನೇ ಕಳ್ಸೋಕ್ಕಾಗತ್ತೆ ಎಲ್ಲಾರ? ಮಾವಯ್ಯ, ಅಲ್ಲೂ ಬಂದು ಗಲಾಟೆ ಮಾಡೋರೆ ನಮ್ಮಪ್ಪ ನಮ್ಮವ್ವ ಇಬ್ಬರೇ ಇರೋದು. ಇವನು ಕುಡ್ದಾಗ ಮನ್ಸನೇ ಇಲ್ಲ. ಆಮೇಲೆ ಏನು ಮಾಡೋಣ? ಒಳಗಿಳಿದ್ರೆ ಬಂದು. ಮಾವಯ್ಯ, ನಂಗೊಂದು ಉಪಾಯ ಹೊಳಿತದೆ, ಹೇಳೋ ಬೇಡವೋ ತಪ್ಪು ತಿಳ್ಕೊಬೇಡಿ. ಯಾಕೆಂದರೆ ಈಗಿರೋ ಪರಿಸ್ಥಿತಿಲಿ ಅವನಿಂದ ಹುಡುಗಿನ ಜೋಪಾನ ಮಾಡಬೇಕು ಅಂದರೆ ಇಷ್ಟು ಮಾಡಬೇಕಾಯ್ತದೆ. ಅದೇನು ಹೇಳಪ್ಪ? ಏನಿಲ್ಲ ಮವ, ನನ್ನ ಫ್ರೆಂಡ್ ಒಬ್ಬರು ಕುಂದಾಪುರದಾಗವ್ರೆ. ಅವ್ರ ಮನೆಗೆ ಈ ಹುಡುಗಿನ ಬಿಡಿಸ್ಬಿಟ್ಟು ಒಂದು 6 ತಿಂಗಳು ಮಟ್ಟಿಗೆ ಅಲ್ಲಿರಲಿ ಅಂತ ಹೇಳಿ ಆಮೇಲೆ ಬೇಕಾದ್ರೆ ಕರ್ಕೊಬಂದ್ರೆ ಹೆಂಗೆ? ಅಷ್ಟೊತ್ತಿಗೆ ನಾವು ಅವನ್ನ ತಾವು ತಂದಿರ್ಬೋದು. ಏಕೆಂದರೆ ಈಗ ಗುರ್ತಿರೋ ಜಾಗದಲ್ಲಿ ಬಿಟ್ಟರೆ ಎಲ್ಲರೂ ಹೋಗ್ಲಿ ಅಲ್ಲೋಗಿ ಗಲಾಟೆ ಮಾಡ್ತಾನೆ. ಅದ್ರ ಬದಲ ಈ ಇವರು ಅವನಿಗೆ ಗೊತ್ತೇ ಇಲ್ಲ ಬಿಡು. ಅಲ್ಲಿ ಬಿಟ್ಬಿಟ್ಟು ನಮ್ಮ ಹತ್ರ ಬಂದು ಕೇಳಂಗಿರಲ್ಲ. ಅವನಿಗೂ ಹೊಟ್ಟೆ ಹಸಿರ ಬುದ್ಧಿ ಕಲಿತಾನೆ. ಈ ಹುಡುಗಿನೂ ಅಲ್ಲಿ ಬಿಟ್ಟರೆ ವಾತಾವರಣ ಬದಲಾಗಿ ಹುಡುಗಿನೂ ಚೆನ್ನಾಗಿರ್ತದೆ. ಬೇಕಾದ್ರೆ ನಾವು ಯಾರು ಇರಬೇಕು ಹೋಗಿ ನೋಡ್ಕೊಂಡು ಏನು ಬೇಕೋ ತೊಗೊಂಡೋಗಿ ಕೊಟ್ಟರಾಯ್ತು. ನನ್ನ ಫ್ರೆಂಡುವೇ ಒಳ್ಳೆಯವರು, ಅವ್ರ ಹೆಂಡ್ರು ಪಾಪ ತುಂಬ ಒಳ್ಳೆಯವರು. ಅವರು ಗಂಡ ಹೆಂಡತಿ 2 ಮಕ್ಕಳು. ಈ ಹುಡುಗಿ ಒಂದು 6 ತಿಂಗಳ ಮಟ್ಟಿಗೆ ಅಲ್ಲಿರಲಿ, ಅವ್ರ ಪರಿಸ್ಥಿತಿನ ಅನುಕೂಲವಾಗಿ ಅವರೇ. ಹಂಗಾಗಿ ಅಲ್ಲಿ ಮಾತಾಡ್ಬಿಟ್ಟು ಬಿಡೋಣ ಅಂತ.
ನೋಡೋಣ ತಾಳಪ್ಪ, ಯೋಚನೆ ಮಾಡೋಣ. ಯಾಕೆಂದರೆ ಜಮೀನ್ದಾರ್ ಮನೆ ಸೊಸೆ ಯಾರ ಮನೇಲೋ ಒಂದು 6 ತಿಂಗಳಿರ್ತಾಳೆ ಅಂದರೆ ತಪ್ಪಾಗೋಯ್ತದೇನೋ. ಈ ನನ್ನ ಮಗ ಆಮೇಲೆ ಇನ್ನೇನಾರು ಅಂದ್ಕೊಂಡು ಓಡಾಡಿದ್ರೆ ಕಷ್ಟ. ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಇರು ಸತೀಶ. ರೀ, ನನಗೂ ಸತೀಶ ಹೇಳಿ ಸರಿ ಅನ್ನಿಸ್ತಾ ಇದೆ. ಯಾಕೆಂದರೆ ಇಲ್ಲಿದ್ರೆ ಅವ್ರಿಗೆ ನೆಮ್ಮದಿಲ್ಲ, ಎಲ್ಲೋದ್ರೂ ನೆಮ್ಮದಿ ಕೊಡೋಕ್ಕಿಲ್ಲ ಅವ್ನಿಗಿರೋ ಗೊತ್ತಿರೋ ಜಾಗಕ್ಕೆ ಬಿಟ್ರೆ. ಅದಕ್ಕೆ ಹುಡುಗಿ ನನ್ನ ಕಣ್ಣು ಕಣ್ಣಂಗೆ 2 ದಿವಸ ಇಸ್ಬಿಟ್ಟು ಆಮೇಲೆ ಡೆಲಿವರಿ ಹೊತ್ತು ಕರ್ಕೊಬಂದು ಅವ್ರ ಅಪ್ಪನ ಮನೆ ಕಳಿಸ್ಬಿಡೋಣ. ಅಷ್ಟೊತ್ತಿಗೆ ತಾವು ಬರ್ತಾನೆ. ಇಲ್ಲ ಹಂಗೂ ಬರಲಿಲ್ಲ ಅಂದರೆ ಸತೀಶನ ಕೈಲಿ ಎರಡು ಕೊಡಿಸ್ಬಿಟ್ಟು ಬುದ್ಧಿ ಕಲ್ಸೋಣ ಅಷ್ಟೇ, ಇನ್ನೇನು ಮಾಡೋಕ್ಕಲ್ಲ ನಾವು. ಈಗ ಹುಡುಗಿ ಇವೆಲ್ಲ ಕಣ್ಮುಂದೆ ನೋಡ್ತಾ ನೋಡ್ತಾ ಹಿಂಸೆ ಆಯ್ತದೆ. ಏನವ ಅನಿತಾ, ಈ ಮಾತಿಗೆ ಒಪ್ಕೇನು? ಇರ್ತೀಯ ಅಲ್ಲೋಗಿ? ನೀನು ಅಲ್ಲಿದ್ರುವೆ ನೀನು 1 ರೂಪಾಯಿ ಖರ್ಚುವೆ ಅವರು ಏನು ನಿಭಾಯಿಸೋದು ಬೇಡ, ಎಲ್ಲ ನಾನು ಇಲ್ಲಿ ಕಳಿಸ್ತೀನಿ. ಆದರೆ ನಿನಗೇನು ತೊಂದರೆ ಆಗಲ್ಲ, ಬೇಜಾರಾಗಲ್ಲ ಅಂದರೆ ನೋಡವ, ನಾನು ನಿನ್ನ ಮಾತಿನ ಮೇಲೆ ನಿಲ್ತೀನಿ. ಯಾಕೆಂದರೆ ನಿನ್ನ ಒಳ್ಳೇದಕ್ಕೋಸ್ಕರ ನಾನು ಇಲ್ಲೇ ಇಸ್ಕೋತಿದ್ದು. ನಾವು ಯಾವಾಗಲೂ ಮನೇಲಿ ಇರೋಕ್ಕಾಗಿಲ್ಲ, ಅವನು ಬಂದು ಬಂದು ಗಲಾಟೆ ಮಾಡೋದು ಸಂದಾಕಿರೋಕ್ಕಿಲ್ಲ. ಅದಕ್ಕೆ ಸರಿ ಮಾವ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಒಟ್ನಾಗೆ ನಂಗಾಗಲಿ ಮಗಿಂಗಾಗಲಿ ಏನು ತೊಂದರೆ ಆಗದೆ ಇದ್ರೆ ಸಾಕು. ಇವ್ರು ಅಮೇಕಾರು ಒಳ್ಳೆ ಬುದ್ಧಿ ಕಲ್ತ್ರೆ ಅದಕ್ಕಿಂತ ಇನ್ನೇನಿಲ್ಲ. ನೀವು ಹೇಳ್ದಂಗೆ ನಾನು ಅಲ್ಲೇ ಇರ್ತೀನಿ ಒಂದು 6 ತಿಂಗಳು. ಛೇ ಪಾಪ, ಕಂಡೋರ್ ಮನೆ ಹೆಣ್ಮಕ್ಳನ್ನ ಹಿಂಗೆ ಅಯ್ಯೋ ಅನ್ಸ್ಬಾರ್ದು. ಆ ಪಾಪ ನಮ್ಮನ್ನು ಸುಮ್ಮನೆ ಬಿಡೋಕ್ಕಿಲ್ಲ. ಈ ಹಾಳಾದವನಿಗೆ ಏನು ಕೇಳೋ, ಹಿಂಗೆ ಆಡ್ ಸಾಯ್ತಾವನೆ. ಆ ಹುಡುಗಿನ ಕಟ್ಕೊಂಬಿಟ್ಟ ಮುಚ್ಕೊಂಡು, ಇವತ್ತ ಹಿಂಗೆ ಅಯ್ಯೋ ಅನ್ನಿಸ್ತಾವನೆ. ಸರಿ ಕಣವ, ನಿನ್ನೇನು ಚಿಂತೆ ಮಾಡಬೇಡ, ನಾವಿದ್ದೀವಿ, ಹೋಗು. ಒಂದೆರಡು ದಿವಸ ಇಲ್ಲಿರು, ಅಷ್ಟೊತ್ತಿಗೆ ಹೋಗ್ಬಿಟ್ಟು ಬರೋ ವ್ಯವಸ್ಥೆ ಮಾಡ್ತೀನಿ. ರೀ, ಇನ್ನೊಂದು ವಿಷಯ ಹೇಳೋಣ ಅಂತ ಮರ್ತೆ. ಪವಿ ಊರಿಗೆ ಹೋಗ್ತೀನಿ ಅಂತಿದ್ಲು ನಾಡಿದ್ದು. ಗಂಡಂಗೆ ಫೋನ್ ಮಾಡಿ ಬರೋಕ್ಕೆ ಹೇಳ್ತೀನಿ ಅಂತ ಅಂತಿದ್ಲು. ಹಾಂ, ಸತ್ವಾಗ್ಲೂ ತಮ್ಮ ಎದ್ದೆ ಮಾತಿಲ್ದೆ, ನನಗೆ ಗೊತ್ತಿರಲಿಲ್ಲ ಇದು. ಅಯ್ಯೋ, ನಿನ್ನ ಬಾಯಿಗೆ ಸಕ್ಕರೆ. ಎಲ್ಲ ಅವಳು ಅಪ್ಪಿಂಟ್ಲು. ಹೀಗೆ ಯಾಕ್ಲೆ ಹಿಂಗಾಡಿ ಅವಳು ಗಂಡನ ಮನೆಗೆ ಅವಳು ಐತೀನಿ ಅಂದರೆ ನೀನು ಯಾಕ್ಲೆ ಇಷ್ಟೊಂದು ಖುಷಿ ಪಡ್ತಿದ್ದಿ? ಈ ಏನು ವಿಷಯ ಗೊತ್ತಾಗಬೇಕಿತ್ತು ಸತೀಶ, ನೀನು ವಿಚಿತ್ರವಾಗಿ ಆಡ್ತಿದ್ದಿಲ್ಲ. ಏ ಏನಿಲ್ಲ, ನಿನ್ನ ಮಗ್ಳು ಕಟ್ಟ ತಪ್ಪಲಿ ಅಂತವ ಸುಮ್ಕೆ ಅಂದೆ. ಏನಾದ್ಲವಳು? ಬಂಗಾರಿ ಮನೆಗೆ ಹೋಗೋಳೆ, ಆ ಮಗಿನ ಜೊತೆಗೆ ಆಡ್ಕೊಬತ್ತೀನಿ ಇವತ್ತು ಅಂತ. ಸರಿ, ಅವಳು ಒಂಡಂಗಿರೆ ಈಗ ಕಂಡೋರ್ ಮನೆ ವಸ್ತುವಳು, ಇಲ್ಲಿರು ಅನ್ನೋದು ತಪ್ಪು. ಕಳಿಸು, ಅದೇನು ಬೇಕೋ ಎಲ್ಲ ಕೊಟ್ಟು ಕಳಿಸು. ಹಂಗೆ ಅವಳಿಗೆ ನಾನು ಹೇಳಿದ್ದೆಲ್ಲ ಹೇಳ್ಬಿಟ್ಟು ತಯಾರಿ ಮಾಡಿ ಕಳಿಸೆ ತಾಯಿ. ಏ ಮಾವಯ್ಯ, ಇನ್ನೇನು ಭಯ ಬೇಡ. ಈಗ ಅವಳಾಗ ಅವಳು ಹೋಯ್ತೀನಿ ಅನ್ಮೇಕೆ ಎಲ್ಲ ಅಲ್ಲಿ ಸರೋತದೆ ತಗೋ. ಏನು ಸರಿ ಹೋಯ್ತದೆ ಸತೀಶ? ಅವಳು ಕೆಲಸ ಕಲೀಲಿ ಅಂತ ಹೇಳ್ತೋರ್ಕಂಡ್ಲ ಮಾವ. ನೀನು ಯಾಕೆ ಹಿಂಗೆ ಮಾತಾಡ್ತಿದ್ದಿ? ಏ ಏನೂ ಇಲ್ಲ, ಸುಮ್ಕೆ ಹಂಗೆ. ಸರಿ ಸರಿ, ನಾನು ಹಾಫ್ ಮೆಂಟ್ಲು ಬಂದರೆ ಕೋಣೆಲಿರ್ತೀನಿ, ಅವಳನ್ನ ಕರಿತಾ ಇದ್ದೆ ಅಂತ ಹೇಳು. ಈಗಲೇ ಈ ವಿಷಯನ ಮುರಳಿಗೆ ಫೋನ್ ಮಾಡಿ ಹೇಳ್ಬೇಕು.
ಗಿರ್ಜಿ, ಒಂದು ಗ್ಲಾಸ್ ಕಾಫಿ ತಗೋಬಾ, ತಲೆ ನೋಯ್ತಾ ಇದೆ. ನಾನು ಆಫೀಸ್ನಲ್ಲೇ ಕುಡಿತಿದ್ದೆ ಎಷ್ಟೊತ್ತಿನಾಗೆ, ನೀನು ಬೀರನ್ ಬಾ ಅಂದಲ್ಲ, ಅದಕ್ಕೆ ಹೊಂಟು ಬಂದೆ. ಒಂದು ಗ್ಲಾಸ್ ಕಾಫಿ ಕೊಡು, ಕುಡಿದ್ಬಿಟ್ಟು ನಾನು ಬೆಳಗ್ಗೆ ಮಲಗಿರ್ತೀನಿ. ಅಡುಗೆ ಆದ್ಮೇಕೆ ಬರ್ಸು. ಸರಿ ಕಣೇಳಿ, ಮಧ್ಯಾಹ್ನ ಮಸಪ್ ಮಾಡಿದ್ದೆ. ಹಪ್ಳ ಕರಿಲೋ ಬೋಂಡ ಗಿಂಡ ಕರಿಬೇಕು? ಬೇಸಿಗೆ ಕಣೆ, ಬೋಂಡ ಗಿಂಡ ಏನು ಬೇಡ, ಹಪ್ಳನೇ ಮಾಡೆ. ಇಲ್ಲ ಹುಡುಗಿಗೆ ಏನಾರು ಬೇಕಾ ಕೇಳು, ಬಸ್ರಿ ಹುಡುಗಿ. ನಂಗೇನು ಬೇಡ ಮಾವ.